Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025ಕ್ಕೆ ಸಂಬಂಧಪಟ್ಟಂಥ ಒಂದು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅಂದರೆ ಇದು ಪೂರ್ವ ಸಿದ್ಧತಾ ಪರೀಕ್ಷೆ ಇದೆಯಲ್ಲ, ಹೀಗಾಗಿ ಈ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಮಾಡೆಲ್ ಪೇಪರನ್ನು ನಾನೇ ರೆಡಿ ಮಾಡಿದ್ದೀನಿ. ಇದು ಈ ಪೇಪರನ್ನು ನೋಡಿಕೊಂಡು ನೀವು ಯಾವ ರೀತಿ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳ್ತಾರೆ ಅನ್ನೋದನ್ನು ನೋಡಿರಿ ಮತ್ತು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬಿಡಿಸ್ಲಿಕ್ಕೆ ನೀವೇ ಪ್ರಯತ್ನ ಮಾಡಿ ವಿದ್ಯಾರ್ಥಿಗಳೇ. ಓಕೆ, ಇದರಲ್ಲಿ ನಾನು ಕೇವಲ ನಿಮಗೆ question paper ಯಾವ ರೀತಿ ಇರ್ಬೋದು ಅನ್ನೋದಕ್ಕೆ ಅದನ್ನು ತೋರಿಸ್ತಾ ಹೋಗ್ತೀನಿ ಮತ್ತು ಯಾವ ಅಧ್ಯಾಯದಿಂದ ಕ್ವಶನ್ ಬಂದಿದೆ, ಇದು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಹಿಂಟನ್ನು ಹೇಳ್ತೀನಿ. ಅದರ ಆನ್ಸರ್ಗಳನ್ನು ನೀವೇ ಇದು ರೆಡಿ ಮಾಡಬೇಕು. ಓಕೆ ಸರಿ, ಇಲ್ಲಿ ಮೊದಲಿಗೆ ನಿಮಗೆ ಗೊತ್ತಿರುವಂಥದ್ದೇ ಈ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅನ್ನುವಂಥದ್ದು ಅಬ್ಜೆಕ್ಟಿವ್ ಕ್ವಶನ್ 8 ಇರ್ತವೆ, ನಿಮಗೆ ಗೊತ್ತಿರುವಂಥದ್ದು. ಓಕೆ ಸರಿ, ಇಲ್ಲಿಗೆ ಒಂದನೇ ಕ್ವಶನ್ ನೀವು ನೋಡಿದ್ರೆ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು n equal to 5n minus 4 ಆದಾಗ ನಾಲ್ಕನೇ ಪದ ಕಂಡುಹಿಡಿಯಿರಿ ಅಂತ ಕೇಳಿರ್ತಾರೆ. ಇಲ್ಲಿ ಎ ಬಿ ಸಿ ಡಿ 4 ಆಪ್ಷನ್ಗಳಿದ್ದಾವೆ ವಿದ್ಯಾರ್ಥಿಗಳು. ಯಾವ ರೀತಿ ಬಿಡಿಸ್ಬೇಕಂತ ನಿಮ್ಗೆ ಗೊತ್ತಿದೆಯಲ್ಲ, ಯಾವ ರೀತಿ ಎನ್ ಇದ್ದಲ್ಲಿ 4 ಹಾಕ್ರಿ, ಅದನ್ನು ಮಲ್ಟಿಪ್ಲೈ ಮಾಡಿ ಮೈನಸ್ ಮಾಡಿದ್ರೆ ಯಾವ ಆನ್ಸರ್ ಬರ್ತದಂತ ನೀವು ಕಂಡುಹಿಡಿಬೇಕು. ನೀವೇ ಇದನ್ನು ಪ್ರಯತ್ನ ಮಾಡಬೇಕು. ಬರ್ಕೊಳ್ರಿ, ಇದು ನೋಟ್ ಮಾಡಿಕೊಂಡು ಬಿಡಿಸ್ಕೋತಾ ಹೋಗ್ರಿ. ಎರಡನೇ question, 2x plus 3y minus 10 equal to 0 ಮತ್ತು 3x plus 4y plus 20 equal to 0 ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು. ಓಕೆ, ಇದು ಎರಡು ಚರಾಕ್ಷರಗಳ ಅಧ್ಯಾಯದಿಂದ ಕೇಳಿರುವಂಥದ್ದು. ಆಪ್ಷನ್ ಎ ಛೇದಿಸುವ ರೇಖೆಗಳು, ಆಪ್ಷನ್ ಬಿ ಪರಸ್ಪರ ಲಂಬ ರೇಖೆಗಳು, ಆಪ್ಷನ್ ಸಿ ಐಕ್ಯವಾಗುವ ರೇಖೆಗಳು, ಡಿ ಸಮಾಂತರ ರೇಖೆಗಳು. ಈ ರೀತಿ ಒಂದು ಕ್ವಶನ್ ಅಂತೂ ಕಂಪಲ್ಸರಿ annual examನಲ್ಲೂ ಇರ್ತದೆ, preparatoryಯಲ್ಲೂ ಇರ್ತದೆ. ಓಕೆ, ಇದು ಬಿಡಿಸ್ತೀರ ನೀವು. ನೆಕ್ಸ್ಟು ಥರ್ಡ್ ಕ್ವಶನ್, 3 ಮತ್ತು 5ರ ಮಸ ಕೇಳಿದ್ವಿ. 3 ಮತ್ತು 5ರ ಮಸ ಯಾವುದು? ಆಪ್ಷನ್ ಎ 3 ಇದೆ, option B 1, option C 15, option D 8. ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು 3 ಮತ್ತು 5 ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಅವುಗಳ ಮೊತ್ತ ಎಷ್ಟಿರ್ತಂತ ನಿಮಗೆ ಗೊತ್ತಿರಬೇಕು. Fourth question, 2 plus x into x minus 1 equal to 5, ಇದು ಒಂದು ರೇಖಾತ್ಮಕ ಸಮೀಕರಣ, ಬಿ ವರ್ಗ ಸಮೀಕರಣ, ಸಿ ಘನ ಸಮೀಕರಣ, ಡಿ ವರ್ಗ ಬಹುಪದೋಕ್ತಿ ಅಂತ ಹೇಳಿದ್ದೀವಿ. ಯಾವ ಸಮೀಕರಣ ಆಗುತ್ತಂತ ಇದನ್ನು ಬ್ರ್ಯಾಕೆಟನ್ನು ಬಿಡಿಸ್ಕೊಳ್ರಿ, ಬಿಡಿಸ್ಕೊಂಡಾಗ ನಿಮ್ಗೆ ಗೊತ್ತಾಗ್ತದೆ. ಓಕೆ, ಯಾವ ಸಮೀಕರಣ ಅಂತ ಗೊತ್ತಿರಬೇಕು ನಿಮ್ಗೆ. ನೆಕ್ಸ್ಟ್ ತ್ರಿಭುಜ ಅಧ್ಯಾಯಗಳಿಗೆ ಸಂಬಂಧಪಟ್ಟಿದ್ದು ಕ್ವಶನ್ ಫಿಫ್ತ್ ಇದೆ. ತ್ರಿಭುಜ POQ ಸಮರೂಪ ತ್ರಿಭುಜ ROS ಮತ್ತು PQ ಸಮಾಂತರ SR ಆಗಿದೆ. SR ಅನುಪಾತ PQ equal 3:2 ಆದರೆ OQ ಅನುಪಾತ OSನ ಅನುಪಾತವು ಅಂತ ಕೇಳಿದ್ದೀವಿ. ಹೌದು, ಯಾವ ರೀತಿ ಬಿಡಿಸ್ತೀರಿ ಅಂತ ನೋಡ್ತೀರಾ. OQ SR ಮತ್ತು PQ ಕೊಟ್ಟಿದ್ದಾರೆ, ನೀವು OQ ಮತ್ತು OSನ ಅನುಪಾತವನ್ನು ಬರೀಬೇಕು. ಇದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಾಗಲೇ ನಾನು ಬಿಡಿಸಿ ಹೇಳಿದ್ದೀನಿ ನೋಡಿ, ಅದನ್ನು ಟ್ರೈ ಮಾಡಿ. ಸಿಕ್ಸ್ತ್ ಕ್ವಶನ್, ಒಂದು ಸರಳ ರೇಖೆ ವೃತ್ತದ ಒಂದೇ ಒಂದು ಬಿಂದುವಿನಲ್ಲಿ ಹಾದು ಹೋದರೆ ಆ ರೇಖೆ ಏನಂತ ಕರಿತೀರಿ? ವೃತ್ತ ಸ್ಪರ್ಶಕ, ವೃತ್ತ ಛೇದಕ, ವೃತ್ತದ ಲಂಬಕ, ವೃತ್ತದ ವ್ಯಾಸ ಯಾವುದು ಅಂತ ನೀವು ನೋಡಬೇಕು. ನೆಕ್ಸ್ಟ್, ಮೂಲಬಿಂದು 0, 0 ಇಂದ P x, y ಬಿಂದುವಿಗೆ ಇರುವ ದೂರ, ಬಿಂದುಗಳ ನಡುವಿನ ದೂರ ಅಂತ ಕೇಳಿದ್ದಾರೆ. ಇಲ್ಲಿ ಎಕ್ಸ್ ಕಾಮ ವೈ ಅಂದರೆ ಎ ಕಾಮ ಬಿ ಅಂತಲೂ ಕೇಳ್ಬೋದು, ಅಥವಾ ಪಿ ಕಾಮ ಬೇರೆ ಯಾವುದಾದ್ರೂ ಕೇಳ್ಬೋದು, ಎಂ ಎನ್ ಕೇಳ್ಬೋದು. ಯಾವ ರೀತಿ ಅಂದರೆ ಅಲ್ಲಿ ಇಲ್ಲಿ ಎರಡು ಇರುವಂಥ ಬಿಂದುಗಳು ಯಾವುದಿರುತ್ತೆ, ಎ ಬಿ ಸಿ ಡಿ ಆಪ್ಷನಲ್ಲಿ ಯಾವ ಸರಿ ಆಗ್ತದೆ, ಮೂಲ ಬಿಂದುವಿನಲ್ಲಿರುವ ದೂರ ಸೂತ್ರ ಇದೆಯಲ್ಲ ಅದು ಗೊತ್ತಿರಬೇಕು ನಿಮಗೆ.
ನೆಕ್ಸ್ಟ್ ಏಯ್ತ್ ಕ್ವಶನ್, ತ್ರಿಜ್ಯ ಆರ್ ಹಾಗೂ ಎತ್ತರ ಎಲ್ ಆಗಿರುವ ನೇರ ವೃತ್ತಪಾದ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. Option A pi r into r plus L, option B pi r L, option C pi r into r minus L, option D 2 pi r into r plus L. ಯಾವ್ದು ಕರೆಕ್ಟ್ ಆಗುತ್ತೆ ಅಂತ ನೀವು ಬರಿಬೇಕು. ನೆಕ್ಸ್ಟ್ ಇಲ್ಲಿ 8 ಅಬ್ಜೆಕ್ಟಿವ್ ಕ್ವಶನ್ ಆಯ್ತಲ್ಲ, ಈಗ ಮೇನ್ ಇನ್ನು 8 ಪ್ರಶ್ನೆಗಳು ಯಾವುದಕ್ಕೆ ಇರ್ತಾವೆ, ಒಂದು ಅಂಕದ ಪ್ರಶ್ನೆ ಇರ್ತವೆ ವಿದ್ಯಾರ್ಥಿಗಳು. ಈಗ ನೈನ್ತ್ ಕ್ವಶನ್ ನೋಡಿದ್ರೆ ಟ್ಯಾನ್ ತೀಟಾ ಈಕ್ವಲ್ ಟು 1 ಆದಾಗ ಸೆಕೆಂಡ್ ಸ್ಕ್ವೇರ್ ತೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ನೀವು ತ್ರಿಭುಜವನ್ನು ಹಾಕ್ಕೊಳ್ರಿ, ಹಾಕ್ಕೊಂಡು ಏನು ಮಾಡಿರಿ, ಆ ಟ್ಯಾನ್ ತೀಟಾದ ಬಾಹುಗಳನ್ನು ಬರೆದುಕೊಂಡು ಸೆಕೆಂಡ್ ಸ್ಕ್ವೇರ್ ಬೆಲೆಯನ್ನು ಬರೀಬೇಕು. Next 10th, P of x equal to 5 x square minus x cube plus 2 x minus 1 ಈ ಬಹುಪದೋಕ್ತಿ ಡಿಗ್ರಿ ಅಥವಾ ಮಹತ್ತಮ ಘಾತ ಬರೆಯಿರಿ. ಇದು ಬರೀತೀರಿ, ಸುಲಭವಾಗಿದೆ. 11th question, 3, 4 ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರ ಕಂಡುಹಿಡಿಯಿರಿ. ಮೂಲ ಬಿಂದು ಮತ್ತೆ ಸೂತ್ರವನ್ನು ಬರ್ಕೊಳ್ರಿ, ಈ ಒಂದು ಲೆಕ್ಕವನ್ನು ಬಿಡಿಸ್ರಿ. ನೆಕ್ಸ್ಟ್ 12ನೇ ಕ್ವಶನ್, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟಕಗಳ ಸಂಭವನೀಯತೆ ಮೊತ್ತ ಎಷ್ಟು ಅನ್ನುವಂಥದ್ದು. ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳಿದ್ವಿ. 13 question, P of x equal to x square plus 2 x plus k ಈ ಬಹುಪದೋಕ್ತಿ 1 ಶೂನ್ಯತೆ 3 ಆದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಮಾದರಿ ಕ್ವಶನ್ ಪೇಪರಲ್ಲಿ ಇದನ್ನು ಬಿಡಿಸಿದ್ದೀವಿ ನೋಡಿ, ಆ ಟೈಪ್ ಇದನ್ನು ಬಿಡಿಸ್ರಿ. 1 ಶೂನ್ಯತೆ 3 ಕೊಟ್ಟಿದ್ದೀವಿ, ಇನ್ನೊಂದು ಕೆ ಬೆಲೆ ಕಂಡುಹಿಡ್ಬೋದು, ಭಾಳ ಸುಲಭವಾಗಿ ಮಾಡ್ತೀರಿ ನೀವು. ಮೂರನೇದು, ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕ ಇವುಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ ಅಂತ. ಇದು ಪ್ರಾಯೋಗಿಕ ಸಂಬಂಧ ಬರೀಲಿಕ್ಕೆ ಒಂದು ಸೂತ್ರ ಹೇಳಿದ್ದೆ ನಾನು ನಿಮಗೆ ಲಾಸ್ಟ್ ವೀಡಿಯೋಗಳಲ್ಲಿ, ಅದನ್ನು ಗೊತ್ತಿದ್ದರೆ ಇದು ಭಾಳ ಸುಲಭವಾಗಿ ಬರಿಬೋದು ನೋಡಿ. 15th 15ನೇ ಕ್ವಶನ್ ನೋಡಿ, 3, x, 11 ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅನ್ನುವಂಥದ್ದು. ಮಧ್ಯಪದ ಕಂಡುಹಿಡಿಯಲಿಕ್ಕೆ a plus b by 2 ಸೂತ್ರ ಹೇಳಿದ್ದೀವಲ್ಲ, ಅದರಿಂದ ಬಿಡಿಸ್ರಿ, ಇದು ಬರ್ತದೆ. ನೆಕ್ಸ್ಟ್ 16 ಕ್ವಶನ್, ಚಿತ್ರದಲ್ಲಿ ಕೋನ PTQ equal to 70 degree ಆಗಿರುವಂತೆ ಓ ಕೇಂದ್ರವುಳ್ಳ ವೃತ್ತಕ್ಕೆ TP ಮತ್ತು TQ ಸ್ಪರ್ಶಕಗಳು. ಹಾಗಾದರೆ POQನ ಅಳತೆ, POQ ಇದು ಕೋನ ಇದೆಯಲ್ಲ, ಇದರ ಅಳತೆ ಎಷ್ಟದ ಅಂತ ಕೇಳಿದ್ದಾರೆ. ಇದು 70 ಡಿಗ್ರಿ ಕೊಟ್ಟಿದ್ದಾರೆ, ಇದು ಎಷ್ಟು? ಎರಡು ಪರಿಪೂರಕ ಕೋನಗಳಾಗಿರ್ತವೆ, ಅದರ ಎಷ್ಟು ಇರ್ತದೆ ಅಂತ ನೀವು ಕಂಡುಹಿಡಿಬೇಕು ನೋಡಿ. ಓಕೆ, ಒಂದು ಅಂಕದ 16 ಪ್ರಶ್ನೆಗಳು ಮುಗೀತು ವಿದ್ಯಾರ್ಥಿಗಳು. ಈಗ 2 ಅಂಕದ 8 ಪ್ರಶ್ನೆಗಳಿರ್ತವೆ 16 ಅಂಕಕ್ಕೆ. ಓಕೆ, ಭಾಳ ಸುಲಭವಾದ ಪ್ರಶ್ನೆ ಇರ್ತದೆ. ಒಂದನೇದು 17ನೇ ಕ್ವಶನ್, ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಇರ್ತದೆ. ಪದ ಕಂಡುಹಿಡೀರಿ ಅಥವಾ ಮೊತ್ತ ಕಂಡುಹಿಡಿ, ಯಾವುದಾದ್ರೂ ಒಂದು ಕೇಳ್ತಾರೆ ಕಂಪಲ್ಸರಿ. ಇಲ್ಲಿ ಕೊಟ್ಟಿದ್ದೆ ನಾನು 2, 5, 7 ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡೀರಿ ಅಂದರೆ ಸೂತ್ರ ಮೊತ್ತ ಅಂತ ಹೇಳಿದಲ್ಲ, ಮೊತ್ತದ ಸೂತ್ರ ಯಾವುದು? SN. ಆ ಸೂತ್ರವನ್ನು ಬಳಸ್ಕೊಂಡು ಇದು ಕಂಡುಹಿಡೀರಿ. 18ನೇದು 2 x square plus x minus 1 equal 0 ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತೇಳಿ. ಶೋಧಕ ಕಂಡುಹಿಡಿದು ಮೂಲಗಳ ಸ್ವಭಾವ ಬರೀರಿ. ಅಥವಾ ಇನ್ನೂ ಯಾವ ರೀತಿ ಕೇಳ್ಬೋದು, ಇಲ್ಲಿ ಚೇಂಜ್ ಅಂದರೆ ಅಪವರ್ತನ ವಿಧಾನದ ಮೂಲಗಳ ಕಂಡುಹಿಡೀರಿ ಅಂತಲೂ ಕೇಳ್ಬೋದು, ಕ್ವಶನ್ ಚೇಂಜ್ ಆಗ್ಬೋದು. ಓಕೆ, 19 ಕ್ವಶನ್, ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗೆ ವರ್ಜಿಸುವ ವಿಧಾನದಿಂದ ಬಿಡಿಸಿ. ಓಕೆ, ವರ್ಜಿಸುವ ವಿಧಾನ ಭಾಳ ಸುಲಭವಾಗಿದೆ ನೋಡಿ. x plus y equal 4 ಮತ್ತು 2 x plus y equal 6 ವರ್ಜಿಸುವ ವಿಧಾನದಿಂದ ಸುಲಭವಾಗಿ ಕಂಡುಹಿಡ್ರಿ. ಈ 20 ಕ್ವಶನ್ ಇದು ತ್ರಿಕೋನಮಿತಿ ಅಧ್ಯಾಯದಲ್ಲೇ ಇದೆ. Sine equal to 12/13 ಆದರೆ ಕಾಸ್ ಎ ಮತ್ತು ಟ್ಯಾನ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದೀವಿ. ಓಕೆ, ಇದು ಮತ್ತೆ ಲಂಬಕೋನ ತ್ರಿಭುಜ ಹಾಕ್ಕೊಂಡು ನೀವು ಎಲ್ಲ ಭಾಗಗಳ ಅಳತೆಯನ್ನು ಕಂಡುಹಿಡ್ಕೊಂಡು ಇದು ಮಾಡಬೇಕು. ಸರಿ ಮಾಡ್ತಿರ್ತಾನೆ. ನೆಕ್ಸ್ಟ್ 21 ಕ್ವಶನ್ ಯಾವ ರೀತಿ ಇದೆ ನೋಡಿ. ಸಂಯುಕ್ತ ಸಂಖ್ಯೆ ಎಂದರೇನು, 11 ಮತ್ತು 12 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ. ಇದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ, ಅದೇ ರೀತಿ ಕ್ವಶನ್ ಇದೆ.
22ನಲ್ಲಿ A 2, 5, B 6, 8 ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ದೂರ ಸೂತ್ರವನ್ನು ಬಳಸ್ಕೊಂಡು ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಬೇಕು ನೋಡಿ. ಕಂಪಲ್ಸರಿ ಕ್ವಶನ್ ಇರ್ತದೆ ಒಂದು, ಪ್ರಾಕ್ಟೀಸ್ ಮಾಡಬೇಕು. 23 ಕ್ವಶನ್ ನೋಡಿ, 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಕಂಪಲ್ಸರಿ ಕೇಳುವಂಥ ಕ್ವಶನ್. ಅಥವಾ 135 ಮತ್ತು 225ರ ಮಸಾವನ್ನು ಕಂಡುಹಿಡಿರಿ. ಇದು ಯಾವುದರಲ್ಲಿ ಒಂದು ಕೇಳ್ಬೋದು ನೋಡಿ. ನೆಕ್ಸ್ಟ್ 24 ಕ್ವಶನ್, ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳಿದ್ದಾರೆ. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳು ನಮೂದಾಗಿರುವ 20 ಬಿಲ್ಲಿಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದು ಪೂರ್ಣ ವರ್ಗ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಸಂಭವನೀಯತೆ ಕಂಡುಹಿಡಿಯುವಂಥ ಇದು ಆಲ್ರೆಡಿ ಹೇಳಿದ್ದೀವಿ ಸಾಕಷ್ಟು ಬಾರಿ, ಈ ರೀತಿ ಪ್ರಾಕ್ಟೀಸ್ ಮಾಡಿರಿ ಇದನ್ನು. ಓಕೆ, ಇದರ ಅಂದರೆ ಮುಗೀತು. ಈಗ 2 ಅಂಕದ ಪ್ರಶ್ನೆಗಳು ಮುಗಿದು ಈಗ 3 ಅಂಕದ ಪ್ರಶ್ನೆಗಳಿದೆ ಒಟ್ಟು 9, 27 ಅಂಕಕ್ಕೆ. ಇದರಲ್ಲಿ ಯಾವ ರೀತಿ ಪ್ರಶ್ನೆ ಇದಾವೆ ನೋಡಿ. 25th question, P of x equal to x square plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅನ್ನುವಂಥದ್ದು. ಓಕೆ, ಮಾಡ್ತಿರ್ತಾನೆ, ಇದು ಸುಲಭ ಇದೆ. ಶೂನ್ಯತೆ ಕಂಡುಹಿಡಿಯುವ ಮೊದಲು ಅಪವರ್ತನ ವಿಧಾನದಿಂದ ಆ ಶೂನ್ಯತೆಗಳನ್ನು ತಾಳೆ ನೋಡಬೇಕು. ನೆಕ್ಸ್ಟ್ 26 ಕ್ವಶನ್ ನೋಡಿ, ಇದು ವರ್ಗ ಸಮೀಕರಣದ ಅಧ್ಯಾಯದಲ್ಲಿದೆ. ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ 30 ವರ್ಷ ಹೆಚ್ಚಾಗಿದೆ. 5 ವರ್ಷಗಳ ನಂತರ ತಂದೆಯ ಹಾಗೂ ಮಗನ ವಯಸ್ಸುಗಳ ಗುಣಲಬ್ಧವು 400 ಆದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಅಥವಾ ಇನ್ನೊಂದು ಚಾಯ್ಸ್ ಕ್ವಶನ್ ಇಲ್ಲಿದೆ. ಇವುಗಳಲ್ಲಿ ಯಾವುದಾದ್ರೂ ನಿಮಗೆ ಯಾವ್ದು ಬಿಡಿಸೋಕ್ಕಾಗುತ್ತದೋ ಅದನ್ನು ಪ್ರಾಕ್ಟೀಸ್ ಮಾಡಿರಿ. ಈ ರೀತಿ ವರ್ಗ ಸಮೀಕರಣದ ಅಧ್ಯಾಯದಿಂದ ಯಾವುದು ಅಪ್ಲೈ ಕ್ವಶನ್ ಇದಾವೆ ನೋಡಿ, ಅವುಗಳನ್ನು ಹೆಚ್ಚು ಹೇಳಿದ್ದೀನಿ ನಾನು ಆಲ್ರೆಡಿ. ಆ ವಿಡಿಯೋನು ನೀವು ನೋಡಿದ್ರೆ ಇದು ಯಾವ ರೀತಿ ಬಿಡಿಸ್ಬೇಕಂತ ಗೊತ್ತಾಗ್ತದೆ. ನೆಕ್ಸ್ಟು 27 ಕ್ವಶನ್ ನೋಡಿ, ತುಂಬ ಈಸಿಯಾಗಿರುತ್ತೆ ಇದು. ಯಾವುದು? ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇದು ಕಂಪಲ್ಸರಿ annual examನಲ್ಲೂ ಕೇಳ್ತಾರೆ, ಈಗ preparatoryಯಲ್ಲಿಯೂ ಈ ಪ್ರಶ್ನೆ ಇರ್ತದೆ. ನೆಕ್ಸ್ಟ್ 28 ಕ್ವಶನ್ ನೋಡಿ, ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಓಕೆ, ಈ ರೀತಿ ಟೇಬಲ್ ಕೊಟ್ಟಿರ್ತಾನೆ. ಸರಾಸರಿ ಕಂಡುಹಿಡಿ ಅಂತ ಹೇಳಿದಾಗ ನೀವು ಯಾವುದಾದ್ರೂ ವಿಧಾನ ಬಳಸ್ಕೊಂಡು ಕಂಡುಹಿಡೀರಿ. ನೇರ ವಿಧಾನ ಅಂತ ಹೇಳಿದಾಗ ನೇರ ವಿಧಾನವನ್ನು ಬಳಸ್ಕೊಳ್ರಿ. ಅದಕ್ಕೆ ಚಾಯ್ಸ್ ಇನ್ನೊಂದಿದೆ, ಯಾವುದು? ಬಹುಲಕ ಕಂಡುಹಿಡಿಯುವಂಥದ್ದು ಅಥವಾ ರೂಢಿ ಬೆಲೆ. ಇದರ ಯಾವುದರಲ್ಲಿ ಯಾವುದು ನಿಮಗೆ ಈಸಿ ಆಗ್ತದೋ ಅದನ್ನು ಬಿಡಿಸ್ರಿ, ಸುಲಭವಾಗಿದೆ ಇದು. ಸರಾಸರಿಯಲ್ಲಿ 3 ಅಂಕ ಪಡ್ಕೊಳ್ಬೋದು ನೀವು. ಈಗ ನೆಕ್ಸ್ಟ್ 29 ಕ್ವಶನ್ ನೋಡಿದ್ರೆ ತ್ರಿಭುಜಗಳ ಅಧ್ಯಾಯದಲ್ಲಿ ಕೇಳಿದ್ದಾರೆ. ತ್ರಿಭುಜ ABCಯಲ್ಲಿ ಕೋನ ADC ಮತ್ತು BC ಬಾಹುವಿನ ಮೇಲಿನ ಬಿಂದುವಾಗಿದೆ. ಆಗ AB into AC equal to AD into BC ಎಂದು ಸಾಧಿಸಿ ಅನ್ನುವಂಥದ್ದು ಒಂದು ಕ್ವಶನ್ ಇದೆ. 30 ಕ್ವಶನಲ್ಲಿ -2, 7 ಮತ್ತು 3, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ. ಮಧ್ಯೆ ಭಾಗ ಪ್ರಮಾಣ ಸೂತ್ರ ಬಳಸ್ಕೊಂಡು ಇದನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಇನ್ನೊಂದು 31 ಕ್ವಶನ್ ನೋಡಿ. ಚಿತ್ರದಲ್ಲಿ ACB ಒಂದು ಅರ್ಧ ವೃತ್ತಖಂಡ, ACB ಅರ್ಧ ವೃತ್ತಖಂಡ ಆಗಿದೆ. AB equal to ಎಷ್ಟು ಕೊಟ್ಟಿದ್ದಾರೆ? 10 ಸೆಂಟಿಮೀಟರ್, AC 6 centimetre. ಅರ್ಧ ವೃತ್ತದಲ್ಲಿ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥದ್ದು. ಓಕೆ, ಟ್ರೈ ಮಾಡಿ ನೋಡಿ. 32 ಕ್ವಶನ್ ಇದು ಮತ್ತೆ ಸಂಭವನೀಯತೆ ಅಧ್ಯಾಯದಲ್ಲಿದೆ. ಒಂದು ಪೆಟ್ಟಿಗೆಯಲ್ಲಿ 5 ಕೆಂಪು ಗೋಲಿಗಳು, 8 ಬಿಳಿ ಗೋಲಿಗಳು ಮತ್ತು 4 ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆಯಲಾಗಿದೆ. ಹೊರತೆಗೆದ ಗೋಲಿಯು ಒಂದನೇದು ಕೆಂಪು, ಎರಡನೇದು ಬಿಳಿ, ಮೂರನೇದು ಹಸಿರು ಅಲ್ಲದ ಗೋಲಿಯಾಗಿರುವ ಸಂಭವನೀಯತೆ ಎಷ್ಟು? ಇದು 3 ಅಂಕದ ಪ್ರಶ್ನೆ ವಿದ್ಯಾರ್ಥಿಗಳು, ಟ್ರೈ ಮಾಡಿ ಬಿಡಿಸ್ರಿ, ಈಸಿ ಇದೆ.
33 ಕ್ವಶನ್ ನೋಡಿ, ಇದು ತ್ರಿಕೋನಮಿತಿ ಅಧ್ಯಾಯದಲ್ಲಿ square root of 1 plus cos x divided by 1 minus cos x equal to cosec A plus cot A ಎಂದು ಸಾಧಿಸಿ ಅಂತ ಕೇಳ್ಬೋದು. ಅಥವಾ ಚಾಯ್ಸ್ ಇರ್ತದೆ ಇನ್ನೊಂದು ಕ್ವಶನ್ ಯಾವುದು, cos A divided by 1 minus tan theta, cos theta divided by 1 minus tan theta plus sine theta by 1 minus cot theta equal to cosec theta plus sine theta ಎಂದು ಸಾಧಿಸಿ. ಇವೆರಡರಲ್ಲಿ ಯಾವುದಾದ್ರೂ ಪ್ರಾಕ್ಟೀಸ್ ಮಾಡಿರಿ. ಈ ಟೈಪ್ ಕೇಳ್ತಾರೆ, ಇದೇ ಕೇಳ್ತಾರೆ ಅಂತಿಲ್ಲ, ಈ ಟೈಪ್ ಕೇಳ್ತಾರೆ. ಓಕೆ, ನೆಕ್ಸ್ಟ್ ನೀವು ನೋಡಿದ್ರೆ 4 ಅಂಕದ ಪ್ರಶ್ನೆಗಳು 4 ಇರ್ತವೆ, ಒಟ್ಟು 16 ಅಂಕ. ಇದರಲ್ಲಿ ಯಾವ ರೀತಿ ಪ್ರಶ್ನೆ ಇರ್ತವೆ ನೋಡೋಣ. 34th question ನೋಡಿರಿ, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಅಂದರೆ ಗ್ರಾಫ್ ಬಿಡಿಸ್ತಿರ್ತಾನೆ. ಇದು ನೋಡಿ, ಸುಲಭವಾಗಿ 4 ಅಂಕ ಪಡ್ಕೊಳ್ಬೋದು, ಗ್ರಾಫ್ ಬರ್ತದೆ, ಬಂದೇ ಬರ್ತದೆ. ನೆಕ್ಸ್ಟ್ 35 ಕ್ವಶನಲ್ಲಿ ಒಂದು ಅಪ್ಲೈಡ್ ಕ್ವಶನ್ ಇರ್ತದೆ, ಯಾವುದು ಸಮಾಂತರ ಶ್ರೇಣಿ ಇರ್ಬೋದು, ಇನ್ಯಾವುದು ಬೇರೆ ವರ್ಗ ಸಮೀಕರಣ ಅಥವಾ ಇನ್ಯಾವುದು ಅಪ್ಲೈಡ್ ಕ್ವಶನ್ ಇರ್ತದೆ ಒಂದು. ಇಲ್ಲಿ ನಾನು ಸಮಾಂತರ ಶ್ರೇಣಿ ಕ್ವಶನ್ ಕೊಟ್ಟಿದ್ದೀನಿ ನಿಮಗೆ. ಒಂದು ಸಮಾಂತರ ಶ್ರೇಣಿ 7ನೇ ಪದವು ಅದರ 2ನೇ ಪದದ 4ರಷ್ಟಿದೆ, ಹಾಗೆ ಶ್ರೇಣಿ 12ನೇ ಪದವು 4ನೇ ಪದದ 3ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಹಾಗಾದರೆ ಶ್ರೇಣಿಯನ್ನು ಕಂಡುಹಿಡಿಯಿರಿ, ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ. ಅದಕ್ಕೊಂದು ಚಾಯ್ಸ್ ಕೊಟ್ಟಿದ್ದೀನಿ ಇನ್ನೊಂದು ಕ್ವಶನು. ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಈ ಟೈಪ್ ಕೇಳ್ತಾರೆ ಅಂತ ಇವುಗಳನ್ನು ಅಪ್ಲೈ ಮಾಡಿಕೊಂಡು ಬಿಡಿಸ್ಬೇಕು, ನಿಮಗೆ ಬರಬೇಕು. ಆ ಥರ ಆ ರೀತಿಯಲ್ಲಿ ನೀವು ತಯಾರಿ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ 36 ಕ್ವಶನ್ ನೋಡಿದ್ರೆ, 20 ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರದ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದು ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 45 ಡಿಗ್ರಿ ಇವೆ. ಹಾಗಾದರೆ ಪ್ರಸರಣ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ ಗೋಪುರದ ಎತ್ತರ ಕಂಡುಹಿಡಿಯಲಿಕ್ಕೆ ತ್ರಿಕೋನಮಿತಿ ಅನ್ವಯಗಳ ಅಧ್ಯಾಯ ಇದೆಯಲ್ಲ, ಆ ಅಧ್ಯಾಯದಿಂದ ಕೇಳಿರುವಂಥ ಒಂದು ಪ್ರಶ್ನೆ ಇದು. ಇದನ್ನು ಸಹ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಫೋರ್ತ್ ಕ್ವಶನಲ್ಲಿ ಮುಖ್ಯವಾಗಿರುವಂಥದ್ದು ಪ್ರಮೇಯ ನೋಡಿ. 37 ಕ್ವಶನ್, ಎರಡು ತ್ರಿಭುಜಗಳಲ್ಲಿ ಒಂದು ಜೊತೆ ಅನುರೂಪ ಕೋನಗಳು ಸಮನಾಗಿದ್ದು ಆ ಕೋನಗಳನ್ನು ಉಂಟು ಮಾಡುವ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ. ಓಕೆ ಸ್ಟೂಡೆಂಟ್, ಏಟು ಎರಡು ಪ್ರಮೇಯಗಳಿದ್ದಾವೆ ನೋಡಿ ತ್ರಿಭುಜಗಳ ಅಧ್ಯಾಯದಲ್ಲಿ. ಆ ಎರಡು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಕಂಪಲ್ಸರಿ ಇದ್ದೇ ಇರ್ತದೆ. ಹಾಗಾಗಿ ಈ ಒಂದು ಪ್ರಮೇಯನ ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ, ನಿಮಗೆ ಯೂಸ್ ಆಗ್ಬೋದು preparatory ಎಕ್ಸಾಮ್ನಲ್ಲಿ. ಸರಿ, ನೆಕ್ಸ್ಟ್ ಫಿಫ್ತ್ ಕ್ವಶನ್, ಇದು ಲಾಸ್ಟ್ ಕ್ವಶನ್ ವಿದ್ಯಾರ್ಥಿಗಳು. ಇದು ಯಾವ ಅಧ್ಯಾಯದಿಂದ ಕೇಳಿದ್ದೀವಿ ಅಂದರೆ ಮೇಲ್ಮೈ ವಿಸ್ತೀರ್ಣಗಳಿದೆಯಲ್ಲ ಆ ಒಂದು ಅಧ್ಯಾಯದಿಂದ ಕೇಳಿದ್ದೀನಿ. ಬೇರೆ ಇನ್ನೊಂದು ಯಾವುದಾದ್ರೂ ಅಧ್ಯಾಯದಿಂದನೂ ಸಹ ಕೇಳ್ಬೋದು ನೋಡಿ. 38 ಕ್ವಶನ್ ಏನಿದೆ, ಅರ್ಧ ಗೋಳಾಕಾರದ ವೃತ್ತಪಾದದ ಮೇಲೆ ಶಂಕುವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಘನ ಆಟಿಕೆಯನ್ನು ತಯಾರಿಸಲಾಗಿದೆ. ಶಂಕುವಿನ ಪಾದದ ವಿಸ್ತೀರ್ಣವು 38.5 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಆಟಿಕೆ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಆದರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಈ ಕ್ವಶನ್ ಅರ್ಥ ಮಾಡಿಕೊಂಡು ಬಿಡಿಸೋದಕ್ಕೆ ನೀವು ಟ್ರೈ ಮಾಡಬೇಕು. 5 ಅಂಕದ ಒಂದು ಪ್ರಶ್ನೆ ಇದ್ದೇ ಇರ್ತದೆ ಕಂಪಲ್ಸರಿ. ತ್ರಿಕೋನಮಿತಿ ಅನ್ವಯಗಳ ಅಧ್ಯಾಯದಲ್ಲಿ ಆದರೂ ಕೇಳ್ಬೋದು, ಅಥವಾ ಈ ಮೇಲ್ಮೈ ವಿಸ್ತೀರ್ಣಗಳಿದೆಲ್ಲ ಈ ಅಧ್ಯಾಯದಲ್ಲಿ ಆದರೂ ಒಂದು 5 ಅಂಕದ ಪ್ರಶ್ನೆ ಇರ್ತದೆ. ಈ ಎರಡು ಚಾಪ್ಟರ್ಗಳಲ್ಲಿ ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ 5 ಅಂಕ ಸುಲಭವಾಗಿ ಪಡ್ಕೋಬೋದು ವಿದ್ಯಾರ್ಥಿಗಳು. ಓಕೆ, ಇದು ನಿಮಗೆ ಮಾದರಿಯಾಗಿ ಕೊಟ್ಟಿರುವಂಥ ಒಂದು ಪೂರ್ವಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿದ್ಯಾರ್ಥಿಗಳು. ಇದು ನಾಳಿನ ಪರೀಕ್ಷೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಈ ಪ್ರಶ್ನೆ ಪತ್ರಿಕೆ ಕೊಡ್ತಾ ಇದ್ದೀನಿ. ಇದರ ಕೀ ಆನ್ಸರ್ ಬೇಕಾದರೆ ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.